ಹೇಳಿದಾಗ ಒಂದೊಂದು ಸಂಗಿ ಇನ್ನೊಂದು ಸಂದೇಶ ಇದೆ ಅಂತ ಹೇಳಬೇಕು. ಹೇಗೆ ಅವರು ನೆನಪಿಡ್ತಿದ್ರು ಅಂತ. ನನ್ನ ಜೀವನದಲ್ಲಿ ಒಂದು ಸಣ್ಣ ಕೆಲಸ ಮಾಡಿರ್ಬೋದು ಯಾರೋ ಒಬ್ಬರು, ಅದು ನೆನೆಸ್ಕೋಬೇಕು, ಅದನ್ನು ಎತ್ತರದಲ್ಲಿ ನೆನೆಸ್ಕೋಬೇಕು. ನಿನ್ನೆ ಹೇಳಿದೆ ನಾನು, ಆ ಮಾರ್ಬಲ್ ಕೂಡಿಸ್ಬೇಕಾದ್ರೆ ಸಣ್ಣ ಸಣ್ಣ ಚಿಪ್ಪು ಕಲ್ಲುಗಳು ಬೇಕಾಗ್ತವೆ, ಆ ಕಲ್ಲಿಲ್ಲದೆ ಮಾರ್ಬಲ್ ಕೂಡಲ್ಲ. ಹಾಗೆ ಆದದ್ದು ಇತ್ತೀಚೆಗೊಂದು ಘಟನೆ ಅಂತ ಅದಾದ ತಾವೆಲ್ಲ ಗಮನಿಸಿದ್ದೀರಿ ಅನ್ಸುತ್ತೆ. ಋಣವನ್ನು ನೆನೆಸುವಂಥದ್ದು, ಆ ಋಣಕ್ಕೆ ಪ್ರತಿಫಲವನ್ನು ತೋರಿಸುವಂಥದ್ದು. ಮಣಿಪುರದೊಳಗೆ ಇಂಫಾಲ್ದಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದ ಮೇಲೆ ಒಂದು ಸಣ್ಣ ಹಳ್ಳಿ ಇದೆ, ಕಾಡಿನ ಪಕ್ಕ ಹಳ್ಳಿ ಅದು. ಭಾರಿ ಬಡ ಕುಟುಂಬ, ಅಣ್ಣ ತಂಗಿ ಇಬ್ಬರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ. ಬಡತನ ಅಂದ್ರೆ ಅಸಾಧ್ಯ ಬಡತನ. ಅವ್ರು ಒಂದೇ ಹಾದಿ ಅಂದ್ರೆ ಕಾಡಿಗೆ ಹೋಗಿ ಮರ ಕತ್ಕೊಂಡು ಕಡ್ಕೊಂಡ್ ಬರಬೇಕು, ಅದನ್ನು ಮಾರಬೇಕು, ಅದ್ಮೇಲೆ ಬದುಕಬೇಕು. ಅಣ್ಣ ತಂಗಿ ಇಬ್ಬರು ದಿನ ಕಾಡಿಗೆ ಹೋಗೋರು. ಹುಡುಗಿ ಗಟ್ಟಿ ಬಹಳ, ಕುಳ್ಳು ಹುಡುಗಿ ಭಾರಿ ಗಟ್ಟಿ. ಅಣ್ಣನ್ಕಿಂತ ಹೆಚ್ಚು ಮರ ಹೊರ್ತಿದ್ಲಂತೆ ಆಕೆ, ಹೊತ್ಕೊಂಡ್ ಬರ್ತಿದ್ಲಂತೆ. ಅದ್ನದ್ದು ಗಟ್ಟಿ ಇದೆಯಾ ನೀನು, ಆಟ ಗಿಟ ಆಡೋ ಅಂದ್ರಂತೆ. ಆಕೆ ಬಾಕ್ಸಿಂಗ್ ಹೋಗ್ತೇನೆ ಅಂದ್ಲು. ಆ ಬಾಕ್ಸಿಂಗ್ ಗುರು ಹೇಳಿದಂತೆ, ಬೇಡ ಬೇಡ ನೀ ಬಾಕ್ಸಿಂಗ್ ಮಾಡಬೇಡ, ಬಹಳ ಕುಳ್ಗಿದ್ಯಾ, ಕೈ ಇಷ್ಟಿಟ್ಟೆ ನೀನು, ಉದ್ದ ಕೈಯವ್ರು ಮೂಗ್ ಹೊಡೆದು ಬಿಡ್ತಾರೆ ನಿನಗೆ, ನೀ ಬೇಡ ಬಾಕ್ಸಿಂಗ್ ಬೇಡ ಅಂದ್ರು. ಹಂಗಾರೆ ಏನು ಮಾಡಬೇಕು, ಇನ್ನು ಬೇರೆ ಮಾಡೋಣ ಬಾ ಅಂತ ಕರ್ಕೊಂಡು ಹೋದ್ರು. ದಿನ ಟ್ರೈನಿಂಗ್ ಕೊಡ್ತೀವಿ ಬಾ ಇಂಫಾಲ್ದಲ್ಲಿ ನಿನಗೆ ಅಂತ. ಈಗ ಇರೋದು ಮೂವತ್ತು ಕಿಲೋಮೀಟರ್ ದೂರ. ಬಡತನ, ದುಡ್ಡು ಎಲ್ಲಿದೆ ಆಕೆ ಹೋಗೋದಕ್ಕೆ ದಿನ. ಆಕೆ ಒಂದು ಏನು ಮಾಡಿದ್ಲು ಐಡಿಯಾ ನೋಡಿ, ಆ ಹುಡುಗಿ ಧೈರ್ಯ ನೋಡಿ. ಲಾರಿಗಳು ಹೋಗ್ತಾ ಇರ್ತಾವೆ ಹಳ್ಳಿ ಮುಂದೆನೇ ಇಂಫಾಲ್ಗೆ ಹೋಗೋದು, ದಿನ ಹೋಗೋದು. ಈ ಹಾಲು ತೊಗೊಂಡು ಹೋಗುವಂಥ ಲಾರಿಗಳು ಕೆಲವು ಇರ್ತಿದ್ವಂತೆ, ದಿನ ಅದೇ ಲಾರಿ ಹೋಗೋದು. ಈಗ ನಿಂತ್ಕೊಂಡು, ಅಣ್ಣ ನಾನು ಕರ್ಕೊಂಡು ಹೋಗ್ತೇನೆ ಇಂಫಾಲಿಗೆ ಅಂತ. ನನ್ನ ಕಡೆ ಏನು ದುಡ್ಡಿದೆ ಅಷ್ಟು ಕೊಡ್ತೀನಪ್ಪ, ಎಷ್ಟು ಕೊಡ್ಬೇಕು ಗೊತ್ತಿಲ್ಲ, ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಿ ಕೊಡ್ತೀನಿ ತಗೋ ಅಂತ ಹೇಳಿ ಕೊಡೋಳಂತೆ. ಅವ್ರು ಮಾತಾಡ್ಸಿದ್ರು, ಅವ್ರು ಏನು ಮಾಡ್ತೀನಿ ನೀನು, ಆಟ ಆಡೋಕೆ ಹೋಗ್ತೀನಿ, ಆಟ ಆಡೋಕೆ ಹೋಗ್ತೀಯಾ, ಒಳ್ಳೆ ಹುಡುಗಿ, ನಾಳೆ ದುಡ್ಡು ಕೊಡಬೇಡ, ಹಾಗೆ ಬಾ ನೀನು. ಆ ಐದಾರು ಜನ ಲಾರಿ ಡ್ರೈವರ್ಸ್ ಏನು ಮಾಡಿದ್ರು ಅಂದ್ರೆ ಆಕೆಗೆ, ನೀ ದುಡ್ಡೇ ಕೊಡಬೇಡ, ಹಾಗೆ ಬಾ ನನ್ನ ಜೊತೆಗೆ ಅಂತ ಹೇಳಿ ಆಕೆನ ತಂಗಿ ಥರ ತಿಟ್ ಮಾಡಿಬಿಟ್ರು. ಈಕೆನವ್ರು ಅಣ್ಣ ಅಣ್ಣ ಅಂತ ಅವ್ರ ಜೊತೆಗೆ ಇದ್ಬಿಟ್ಲು. ಅವ್ರು ಎಷ್ಟರ ಮಟ್ಟಿಗೆ ಹಚ್ಕೊಂಡ್ಬಿಟ್ರು ಅಂದ್ರೆ ಆಕೆನ ಈಕೆ ಮನೆಗೆ ಹತ್ರ ಹೋಗಿ ಹಾರ್ನ್ ಬಾರಿಸಿದ್ರಂತೆ, ಬಂದ್ಬಿಡು ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ ಅಂತ. ಕರ್ಕೊಂಡು ಹೋಗಿ ಅಲ್ಲಿ ಆಟ ಕರ್ಕೊಂಡು ಸಾಯಂಕಾಲ ವಾಪಸ್ ಬರಬೇಕು. ಆ ಹುಡುಗಿ ಕಷ್ಟಪಟ್ಲು, ಕಷ್ಟಪಟ್ಟು ತುಂಬ ಎತ್ತರಕ್ಕೇರಿ, ತಮಗೆಲ್ಲ ಗೊತ್ತಿದೆ, ಸಾವ ಎರಡು ಸಾವಿರದ ಇಪ್ಪತ್ತನೇ ಟೋಕಿಯೋ ಒಲಿಂಪಿಕ್ಸ್ ಒಳಗೆ ನಲವತ್ತೊಂಬತ್ತು ಕೆ ಜಿ ವೇಟ್ ಲಿಫ್ಟಿಂಗ್ ಒಳಗೆ ಭಾರತಕ್ಕೆ ಬೆಳ್ಳಿ ಪದಕ ತಂದುಕೊಟ್ಲು. ತಾವೆಲ್ಲ ಗೊತ್ತಿದೆ, ಮೀರಾಬಾಯಿ ಚಾನು ಅಂತ. ಮೀರಾಬಾಯಿ ಚಾನು ಆಕೆಗೆ ಸ್ವರ್ಣ ಸಿಲ್ವ ರಜತ ಪ್ರಶಸ್ತಿ ಬಂದ ಮೇಲೆ ಬೇಕಾದಷ್ಟು ಹಣ ಬಂತು, ಮರ್ಯಾದೆ ಬಂತು, ಎಲ್ಲ ಗೌರವ ಬಂತು. ಆದ್ರೆ ಆಕೆ ಮೊಟ್ಟ ಮಾಡಿದ ಮೊದಲನೇ ಕೆಲಸ ಮಾಡಿದ್ದು ಅಂದರೆ ತನ್ನ ಮನೆಗೆ ಎಲ್ಲ ಲಾರಿ ಡ್ರೈವರ್ ಕರೆಸಿದ್ದು. ಎಲ್ಲ ಲಾರಿ ಡ್ರೈವರ್ ಕರೆಸಿ, ಅಣ್ಣ ನೀ ಸಹಾಯ ಮಾಡಿದ್ದಕ್ಕೆ ಇದಾಯಿತು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಉಡುಗೊರೆ ಕೊಟ್ಟು ನಮಸ್ಕಾರ ಮಾಡಿ ಕಳಿಸಿದ್ಲಂತೆ. ಇದು ಯಾಕೆ ಹೇಳ್ತೀನಿ ಅಂದರೆ, ಮೀರಾಬಾಯಿ ಚಾನು ಮಾಡಬೇಕಾಗಿರ್ಲಿಲ್ಲ, ದುಡ್ಡು ಕೊಟ್ಟಿದ್ನಲ್ಲ ಅದೇನು ಬಿಡು ಪಾಪ, ಇಲ್ಲಿಂದ ಹೆಂಗೋ ಖಾಲಿ ಹೋಗ್ತಾ ಇದ್ರು, ಮತ್ತೊಬ್ಬರು ನೇಮ ಹೇಳ್ಬೋದಾಗಿತ್ತು, ಖಾಲಿ ಹೋಗ್ತಾ ಇದ್ದು ಕರ್ಕೊಂಡೋದ್ರು, ನನಗೇನು ಸ್ಪೆಷಲ್, ನನಗೋಸ್ಕರ ಹೋದ್ರಾ? ಇಲ್ಲ, ಅವ್ರು ಮಾಡಿದ್ದನ್ನು ನೆನೆಸ್ಕೊಂಡು ಕೃತಂ ಸ್ಮರ ಕೃತೋಸ್ಮರ ಅಂತ ಹೇಳಿ ಮಾಡಿದ್ಲಲ್ಲ, ಆ ಥರದ ಬಗೆಗಳು.
ಇನ್ನೊಬ್ಬ ಹುಡುಗಿ ಚೆಲ್ಲಮ್ಮ ಅಂತ ಒಂದು ಹುಡುಗಿ ಬರ್ತದೆ, ಪುಟ್ಟ ಹುಡುಗಿ ಅದು. ಆಕೆ ತಾಯಿ ಎಚ್ ಎಂ ಆಳ್. ಎಚ್ ಎಂ ಆಳ್ ಬಗ್ಗೆ ನಂತರ ಹೇಳ್ಬೇಕು ನಾನು, ಇದಾದ್ಮೇಲೆ ಹೇಳಬೇಕು. ಆ ಎಚ್ ಎಂ ಆಳ್ ದಿನಾಲು ಊಟಕ್ಕೆ ತೊಗೊಂಡ್ಬರ್ಬೇಕು ರಮಣ ಮಹರ್ಷಿಗಳಿಗೆ. ಅವ್ರು ಬರದೇ ಹೋದಾಗ ಹುಡುಗಿ ತೊಗೊಂಡು ಹೋಗ್ತಿದ್ಲಂತೆ, ಅಮ್ಮನ ಬದಲಿಗೆ ತೊಗೊಂಡು ಹೋಗಿ ಕೊಡ್ಬೇಕು, ಊಟ ಕೊಡಬೇಕು, ತಪ್ಪದೆ ಕೊಡ್ಬೇಕು ಅದನ್ನು. ಆ ಹುಡುಗಿಗೊಂದು ಏನು ಚಟಾನೋ ಏನೋ, ಅಮ್ಮ ಹಾಕಿದ್ದು ಉಪವಾಸ ಮಾಡೋದು, ಏನೇನೋ ಕಾರಣ ಹುಡ್ಕೋದು, ಉಪವಾಸ ಮಾಡೋದು ಅಮ್ಮ ಎಚ್ ಎಂ ಆಳ್. ಅದು ನೋಡಿ ಹುಡುಗನ ಹುಡುಗಿನೂ ಶುರು ಮಾಡ್ಬಿಡ್ತು ಉಪವಾಸ ಮಾಡೋದು. ಇವ್ರಿಗೆ ಬಲೆ ಬೇಜಾರಾಗೋದು, ಪುಟ್ಟ ಹುಡುಗಿ ಉಪವಾಸ ಮಾಡಿದ್ರೆ ಕಷ್ಟ ಆಗುತ್ತೆ ದೇಹಕ್ಕೆ, ಬೇಡ ಅಂತ ಹೇಳಿದ್ರು. ಕೇಳ್ತಿರ್ಲಿಲ್ಲ. ಅದಕ್ಕೊಂದ್ಸಲ ಒತ್ತಾಯ ಮಾಡಿ ತಿನ್ನಿಸಿದ್ರು, ಎಲ್ಲ ಮಾಡಿದ್ರು. ಆಕೆ ಉಪವಾಸ ಮಾಡೋದನ್ನ ಬಿಡಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಒಂದ್ ದಿವಸ ನೋಡಿ ಹೇಗೆ ಒದಗ್ ಬರ್ತದೆ ಅಂತ ಹುಡುಗಿ ಬರ್ಬೇಕಾದ್ರೆ ಒಂದ್ಸಲ ಒಂದು ಸಣ್ಣ ಚೀಟಿ ತೊಗೊಂಬಂದ್ಲು. ಗಾಳಿಗೆ ಹಾರು ಬಂದಿದೆ ಇದು, ಇದೇನು ನೋಡಿ ಇದು ಅಂತ ಕೇಳಿದ್ಲಂತೆ. ಚೀಟಿ ಕೊಟ್ಲು. ಅದ್ರೊಂದು ಶ್ಲೋಕ ಇತ್ತು. ಆ ಶ್ಲೋಕದಲ್ಲಿ ಏನು ಬರೆದಿತ್ತು ಅಂದ್ರೆ, ಋಷಿಗಳ ಸಹವಾಸ ದೊರಕಿದ ಮೇಲೆ ಬೇರೆ ವಿಧಿ ಆಚರಣೆಗಳು ಬೇಕಾಗಿಲ್ಲ. ತಂಪಾದ ತೆಂಕಣ ಗಾಳಿ ಮಂದವಾಗಿ ಬೀಸ್ತಿರ್ಬೇಕಾದ್ರೆ ಬೀಸಣಿಕೆ ಯಾಕೆ ಬೇಕು ಅಂತ ಒಂದು ಸುಭಾಷಿತ ಅದು. ಮರುದಿವಸ ಹುಡುಗಿ ಬಂದಾಗ ಹೇಳಿದ್ರು, ನೋಡೋ ನೀನು ಪ್ರಶ್ನೆ ಕೇಳ್ತಿದ್ದೆಲ್ಲ ನಿನ್ನೆ, ಉಪವಾಸ ಯಾಕೆ ಮಾಡಬೇಕು ಅಂತ, ಯಾಕೆ ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಕೇಳು. ಈ ಶ್ಲೋಕದಲ್ಲಿ ಬರೆದಿದ್ದಾರೆ ಏನು ಅಂದ್ರೆ, ಋಷಿಗಳ ಜೊತೆಗಿದ್ದಾಗ ನೀನು ಯಾವ ವಿಧಿಗಳನ್ನು ಮಾಡಬೇಕಾಗಿಲ್ಲ, ನಾನು ಋಷಿ ಇದ್ದೀನಲ್ಲ, ನನ್ನ ಜೊತೆಗಿದ್ದೀನಿ, ನೀನು ಮಾಡಬೇಕಾಗಿಲ್ಲ ಅಂತ ಹೇಳಿ ಒಪ್ಸಿದ್ರು. ಆ ಹುಡುಗಿ ಒಪ್ಕೊಂಡ್ಬಿಡ್ತಂತೆ. ಇವ್ರಿಗೂ ಆ ಶ್ಲೋಕ ಎಷ್ಟು ಇಷ್ಟ ಆಯಿತು ಅಂದ್ರೆ, ಆ ಶ್ಲೋಕವನ್ನು ತಮಿಳಲ್ಲಿ ಅನುವಾದ ಮಾಡಿ ಒಂದು ಬಹುದೊಡ್ಡ ಪುಸ್ತಕ ರಮಣ ಮಹರ್ಷಿಗಳು ಅಂದ್ರೆ ಉಳ್ಳದು ನಾರ್ಪದು ಅಂತ. ಉಳ್ಳದು ನಾರ್ಪದು ಅಂದ್ರೆ ಇರೋದೇ ನಲ್ವತ್ತು ಅಂತ, ಇರೋದೇ ನಲ್ವತ್ತು ಅಂತ. ಅದ್ರಲ್ಲಿ ಭಾಗದಲ್ಲಿ ಸೇರಿಸ್ಕೊಂಡ್ರು, ಅದನ್ನ ಕವನ ಸೇರಿಸ್ಕೊಂಡ್ರು. ಈಗಾಗಲೇ ಹೇಳಿದ್ನಲ್ಲ ಚೆಲ್ಲಮ್ಮ ಅಂತ, ಆಕೆ ತಾಯಿ ಎಚ್ ಎಂ ಆಳ್ ಅಂತ ಹೇಳಿದ್ನಲ್ಲ, ಆಕೆ ಬಗ್ಗೆ ಹೇಳಬೇಕು. ಎಚ್ ಎಂ ಆಳ್, ಆಕೆ ನಿಜವಾದ ಹೆಸರು ಲಕ್ಷ್ಮೀ ಅಮ್ಮಾಳ್ ಅಂತ. ಲಕ್ಷ್ಮೀ ಅಮ್ಮಾಳ್ ಲಕ್ಷ್ಮೀ ಅಮ್ಮಾಳ್ ಅನ್ಕೊಂಡು ಲಚ್ಚಿ ಅಮ್ಮಾಳ್ ಲಚ್ಚಿ ಅಮ್ಮಾಳ್ ಆಗಿ ಎಚ್ ಎಂ ಆಳ್ ಆಗ್ಬಿಡುತ್ತೆ ಹೆಸರದು. ಬಹಳ ಕಷ್ಟಪಟ್ಟ ಜೀವ ಅದು. ಇಪ್ಪತ್ತೈದು ವರ್ಷ ಆಗೋದ್ರೊಳಗೆ ಒಂದೇ ವರ್ಷದಲ್ಲಿ ಆಕೆ ತನ್ನ ಗಂಡ, ಮಗ, ಮಗಳು ಮೂರನ್ನೂ ಕಳ್ಕೊಂಡ್ಬಿಟ್ಲು. ಮಕ್ಕಳಿಲ್ಲ ಆಕೆಗೆ, ಎದೆ ಒಡೆದು ಹೋಯ್ತು ಆಕೆಗೆ. ಏನು ಮಗ ಇಲ್ಲ, ಮಗಳು ಇಬ್ಬರೂ ಇಲ್ಲ, ಗಂಡ ಇಲ್ಲ, ಒಂದೇ ವರ್ಷದಲ್ಲೆಲ್ಲ ತೀರ್ಕೊಂಡ್ಬಿಟ್ರು. ಆಕೆ ಮನೆಗಿರೋ ಅಸಾಧ್ಯ ಅನ್ಸ್ಬಿಡ್ತು. ಮನೆ ಇದ್ದಾಗೆಲ್ಲ ಬರೀ ಅವ್ರದೇ ದೃಶ್ಯ ಕಣ್ಣಿಗೆ ಬರೋದು, ಇರೋಕ್ಕೂ ಆಗಲ್ಲ ಆಕೆಗೆ. ಹಿಂದಿನ ಬಾಗಿಲು ತೆಗೆದ್ರೆ ಮಗು ಹೋಗ್ತಿರುವಂಥ ಶಾಲೆ ಕಾಣಿಸೋದು. ಛೇ ಬೇಡ, ಈ ಮನೆಗೆ ಇರೋದಿಲ್ಲ ಅಂತಂದು ಮನೆ ಕೀಲಿ ಹಾಕೊಂಡು ಹೋಗ್ಬಿಡ್ತೀನಿ, ಇಲ್ಲಿ ಹೋಗ್ಬೇಡ, ನಾ ಅಧ್ಯಾತ್ಮ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ, ಒಳಗಡೆ ಬೆಂಕಿ ಇತ್ತಲ್ಲ ಹೊಟ್ಟೆಯೊಳಗಡೆ, ಉತ್ತರ ಭಾರತಕ್ಕೆ ಹೋದ್ಲು, ಗೋಕರ್ಣಕ್ಕೆ ಹೋದ್ಲಂತ ಎಷ್ಟೋ ದಿವಸ, ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋದ್ಲು, ಯಾರ್ಯಾರು ಗುರುಗಳನ್ನ ಭೇಟಿಯಾದ್ರು. ಆದ್ರೆ ಒಡಲಿನ ಉರಿ ಶಾಂತ ಆಗ್ಲಿಲ್ಲ. ವಾಪಸ್ ಬಂದ್ಲು ಊರಿಗೆ. ಅವಾಗ ಯಾರೋ ರಮಣರ ಬಗ್ಗೆ ಹೇಳಿದ್ರಂತೆ, ಹೋಗಲ್ಲಿ ಚೆನ್ನಾಗಿದೆ ಅಂತ. ಸೀದಾ ಬಂದ್ಲು, ಅರುಣಾಚಲಕ್ಕೆ ಹೋದ್ಲು. ಮೇಲೆ ಹೋದಾಗ ಅವರು ಕೂತಿದ್ರು, ಅಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಕೂತಿದ್ದಾರೆ. ಈಕೆ ಮುಂದೆ ನಿಂತ್ಕೊಂಡ್ಲು.
ಎರಡು ತಾಸು ಹಾಗೆ ನಿಂತ್ಕೊಂಡಿದ್ದಾರೆ, ಮಾತೇ ಆಡಿಲ್ಲ, ಅವರು ಕಣ್ಣು ತೆಗೆದಿಲ್ಲ, ಹಾಗೆ ಕೂತಿದ್ದಾರೆ. ಇದೇ ಹೇಳ್ತೀನಲ್ಲ ಕಮ್ಯೂನಿಯನ್ ಅಂದೇನು ಹೇಳಿದ್ನಲ್ಲ, ಆಕೆ ಹಾಗೆ ನಿಂತ್ಕೊಂಡಾಗ ಅವ್ರು ನೋಡ್ತಾ ಇದ್ದಾಳೆ, ಬರೀ ಕಣ್ಣು ನೋಡ್ತಾ ಇದ್ದಾಳೆ ಅವ್ರದ್ದು. ನೋಡ್ತಾ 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 ಆಕೆ ತನ್ನ ಹೊಟ್ಟೆ ಸಂಕಟ ಕಮ್ಮಿ ಆಯಿತು, ಸಮಾಧಾನ ಅನ್ಸ್ಬಿಡ್ತು. ಇವ್ರ ಮುಂದೆ ಇದ್ರೆ ನನ್ನ ಹೊಟ್ಟೆ ಉರಿಯಲ್ಲ, ಇವ್ರ ಮುಂದೆ ಇದ್ರೆ ಸಮಾಧಾನ ಇರ್ತದೆ ನನಗೆ ಅಂತ ತೀರ್ಮಾನ ಮಾಡಿ ನಾನು ಇನ್ನು ಇಲ್ಲಿ ಬಿಟ್ಟು ಹೋಗಲ್ಲ ಇದನ್ನ ಅಂತ ಇಟ್ಕೊಂಡ್ರು. ಸಾಯಂಕಾಲವರೆಗೆ ಇದ್ಲು, ತೆಳಗೆ ಬಂದ್ಲು, ತನ್ನ ಮನೆಯವ್ರಿಗೆ ಹೇಳಿದ್ಲು, ನಾನು ಇಲ್ಲೇ ಇರ್ತೀನಿ ಇನ್ನ ಅಂತ ಹೇಳಿ. ಆ ಊರಿನ ಮನೆ ಮಾರಿದ್ಲು, ಕೊಲತ್ತೂರು ಅಂತ ಒಂದು ಊರು, ಅಲ್ಲಿ ಮನೆ ಮಾರಿದ್ಲು. ಆ ಗಂಡ ಸ್ವಲ್ಪ ದುಡ್ಡು ಇಟ್ಟಿದ್ದ, ಅಪ್ಪ ಸಹೋದರರು ಸಹಾಯ ಮಾಡಿದ್ರು. ಅಲ್ಲಿ ಬೆಟ್ಟದ ಕೆಳಗೇನೆ ಒಂದು ಪುಟ್ಟ ಮನೆ ಕೊಂಡ್ಕೊಂಡ್ಲು, ಅಲ್ಲೇ ಇದ್ಬಿಟ್ಲು. ಆಕೆ ಕೆಲಸ ಏನು ತೀರ್ಮಾನ ಮಾಡೋದು, ಏನು ಬದುಕಿರೋ ತನಕನೂ ರಮಣ ಮಹರ್ಷಿಗಳ ಆಶ್ರಮದಲ್ಲೇ ಇರ್ತೀನಿ ನಾನು, ಅವ್ರ ಆಶ್ರಯದಲ್ಲಿ ಇರ್ತೀನಿ. ದಿನ ಬೆಳಗ್ಗೆ ಆಕೆನ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು, ಊಟಕ್ಕೆ ಬಡಿಸ್ಬೇಕು. ಎಷ್ಟರ ಮಟ್ಟಿಗೆ ಕಾರ್ಯಕ್ರಮ ಆಗ್ಬಿಡ್ತು ಅಂದ್ರೆ ಆಕೆನೇ ಬಡಿಸ್ಬೇಕು, ಮಹರ್ಷಿಗಳ ಊಟ ಆದ್ಮೇಲೆ ಆಕೆ ಊಟ ಮಾಡೋದು. ಎಷ್ಟೋ ಸಲ ತಡ ಆದರೆ ರಮಣ ಮಹರ್ಷಿಗಳು ಕಾಯ್ತಾ ಇದ್ರಂತೆ, ಯಾಕಂದ್ರೆ ನಾವು ಊಟ ಮಾಡದೆ ಹೋದ್ರೆ ಆಕೆ ಊಟ ಮಾಡಲ್ಲಪ್ಪ ಅಂತ ಕಾಯ್ಬೇಕು, ಆಕೆಗೋಸ್ಕರ ಊಟ ಮಾಡೋದು. ಮುಂದೆ ಆಕೆ ಇನ್ನೊಂದು ಕೆಲಸ ಹಾಕೊಂಡ್ಲು. ರಮಣ ಮಹರ್ಷಿ ಒಬ್ಬರೇ ಇರ್ತಿರ್ಲಿಲ್ಲಲ್ಲ, ಅವ್ರ ಜೊತೆಗೆ ಯಾರೋ ಒಂದಿಬ್ರು ಮೂರು ಜನ ಇರೋರು, ಅವ್ರಿಗೂ ಅಡುಗೆ ಮಾಡ್ಬೇಕಲ್ಲ. ಈಗ ನಿಧಾನಕ್ಕೆ ರಮಣ ಮಹರ್ಷಿಗಳ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಪಾಪಕ್ಕೆ ಸಾಕಾಗೋಯ್ತು, ದೀರ್ಘ ಹದಿನೈದು ಇಪ್ಪತ್ತು ಜನಕ್ಕೆ ಮಾಡ್ಬೇಕಲ್ಲ ಅಡುಗೆ, ಕಷ್ಟ ಆಗ್ತಿತ್ತು. ಅಥವಾ ಏನಾಯ್ತು ಅಂದ್ರೆ ಬೇರೆ ಬೇರೆ ಜನನು ಊಟ ತರೋಕೆ ಶುರು ಮಾಡಿದ್ರು, ಆಹಾರ ತರೋಕೆ ಶುರು ಮಾಡಿದ್ರು. ಆ ರಮಣರು ಹೇಳಿದ್ರಂತೆ, ನೋಡಮ್ಮ ನೀ ಜಾಸ್ತಿ ಮಾಡೋಕೆ ಹೋಗಬೇಡ, ಮಾಡುವಷ್ಟೇ ಮಾಡ್ಕೊಂಬಾ ನೀನು, ಉಳಿದವರು ಆಹಾರ ತಂದಿರ್ತಾರೆ, ನೀನು ಮಾಡಿದ ಆಹಾರ ಅದರಲ್ಲಿ ಬೆರೆಸಿದ ಮೇಲೆ ನಾನು ಊಟ ಮಾಡೋದು. ನೋಡಿ ಹೇಗಿದೆ, ಎಚ್ ಎಂ ಮಾಡಿ ಬಡಿಸಿದ ಊಟವನ್ನು ಹಾಕೊಂಡಾಗೆ ಊಟ ಮಾಡುವ ಹಾಗೆ ಮಾಡ್ತಿದ್ಲಂತೆ. ಎಷ್ಟೋ ಸಲ ತನಗೊಬ್ಬಳೇ ಇದ್ದಾಗ ಹೋಗೋಕ್ಕಾಗದೆ ಹೋದಾಗ ಮಗಳು ಕಳಿಸ್ತಾ ಇದ್ರು ಹುಡುಗಿನ, ಚೆಲ್ಲಮ್ಮನ್ನ. ಚೆಲ್ಲಮ್ಮ ಎಲ್ಲಿ ಬಂತ ಹಾಗಾದ್ರೆ? ಮಗ ಮಗಳು ಸತ್ತೋಗಿದಾರಲ್ಲ, ಈಕೆಗೆ ವಯಸ್ಸಾದ್ಮೇಲೆ ತನಗೊಂದೇನಾದರೂ ಆಧಾರ ಬೇಕು ಅಂತ ಹೇಳಿ ರಮಣ ಮಹರ್ಷಿಗಳಿಗೆ ಹೇಳಿದ್ರು, ಒಂದು ಮಗುನ ದತ್ತಕ್ಕೆ ತೊಗೊಂಡ್ಬಿಡ್ಲ ನಾನು ಅಂತ. ತಗೋ ಪರವಾಗಿಲ್ಲ ಅಂದ್ರು. ಆಗ ಈ ಚೆಲ್ಲಮ್ಮ ಅಂತ ಹುಡುಗಿನ ದತ್ತಕ್ಕೆ ತಗೊಂಡ್ಲು. ತಗೊಂಡು ಬೆಳೆಸಿದ್ದು, ಚಂದ ಬೆಳೆಸಿದ್ಲು, ಪ್ರೀತಿ ಮಾಡಿ ಬೆಳೆಸಿದ್ಲು, ಮದುವೆ ಮಾಡಿದ್ಲು. ಮದುವೆ ಮಾಡಿ ಕೊಟ್ಲು, ಆ ಹುಡುಗಿ ಹೋಯ್ತು. ಮಗು ಚೆಲ್ಲಮ್ಮಗೊಂದು ಮಗುನು ಹುಡ್ತು, ಗಂಡು ಮಗು. ಅದಕ್ಕೆ ರಮಣರ ಮೇಲೆ ಪ್ರೀತಿಯಿಂದ ಆ ಮಗುಗೆ ರಮಣ ಅಂತ ಹೆಸರಿಟ್ಲು. ಆದ್ರೆ ಒಂದು ದೊಡ್ಡ ಆಘಾತ ಕಾದಿತ್ತು ಆಕೆಗೆ, ಎಚ್ಚಮ್ಮಾಳಿಗೆ. ಆಕೆ ಆರೋಗ್ಯ ಕೆಟ್ಟೋಯ್ತು ಚೆಲ್ಲಮ್ಮಂದ ಊರಲ್ಲಿ, ಗಂಡನ ಮನೆಯಲ್ಲಿ. ಅವ್ರು ಹೇಳಲಿಲ್ಲ ಆಕೆಗೆ ಏನಾಗಿದೆ ಅಂತ ಹೇಳಲಿಲ್ಲ. ಒಂದು ದಿವಸ ಏಕಾಏಕಿ ಆಕೆಗೆ ಒಂದು ಟೆಲಿಗ್ರಾಮ್ ಬಂತು, ಚೆಲ್ಲಮ್ಮ ಸತ್ತು ಹೋದ್ಲು ಅಂತ. ಚೆಲ್ಲಮ್ಮ ಸತ್ತು ಹೋದ್ಲು ಅಂದ ತಕ್ಷಣ ಆಕೆ ಓಡಿ ಬಂದು ದಪ್ಪ ಅಂತ ಇವ್ರ ಪಾದದ ಹತ್ರ ಬಿದ್ದು ಟೆಲಿಗ್ರಾಮ್ ಕೈಯಲ್ಲಿ ಕೊಟ್ಟು ಅಳೋಕ್ ಶುರು ಮಾಡಿದ್ಲು, ಚೆಲ್ಲಮ್ಮ ಹೋಗ್ಬಿಟ್ಲಂತೆ ಅಂತ. ಇದನ್ನು ದಯವಿಟ್ಟು ತಾವು ನೆನೆಸ್ಕೋಬೇಕು. ಇದನ್ನ ಎಲ್ಲರಿಂದ ನಿರ್ಮಮೋ ನಿರಹಂಕಾರ ಅಂತ ಆದಂಥ ರಮಣ ಮಹರ್ಷಿಗಳು, ತನ್ನದು ಅಂತ ಯಾರೂ ಇಲ್ಲ, ತಾಯಿ ಬಂದು ಬಾರೋ ಅಂದ್ರೆ ಗುರ್ತೇ ಸಿಗ್ಲಿಲ್ಲ ಅನ್ನೋ ಹಾಗಿದ್ದವರು, ತನ್ನವರು ಇನ್ನವರು ಅಂತ ಯಾರೂ ಇಲ್ಲ, ಅಷ್ಟು ನಿರ್ ನಿರ್ಮಮರಾಗಿದ್ದಂಥ ಮನುಷ್ಯರು. ಆಕೆ ಹೋಗಿ ದಪ್ಪನ್ ಕಾಲ್ ಮೇಲೆ ಬಿದ್ದು ಟೆಲಿಗ್ರಾಮ್ ಕೊಟ್ಟಾಗ ಹಿಡ್ಕೊಂಡು ಮಗುವಿನ ಥರ ಬಿಕ್ಕಿ ಬಿಕ್ಕಿ ಹತ್ತರಂತೆ ರಮಣ ಮಹರ್ಷಿಗಳು.
ಇದೊಂಥರ ವಿಚಿತ್ರ ಅನ್ಸಲ್ವಾ? ಎಲ್ಲವನ್ನ ಬಿಟ್ಟು ಮನುಷ್ಯನಿಗೆ ಆ ಚೆಲ್ಲಮ್ಮ ಹುಡುಗಿ ಸತ್ರ ಯಾಕೆ ಎಷ್ಟು ದುಃಖ ಆಗಬೇಕು? ಇದು ಸರಿನಾ? ಮಹರ್ಷಿ ಆದವರಿಗೆ ಈ ದುಃಖ, ಈ ಭಾವೋದ್ವೇಗ ಸರಿನಾ ಅಂತ. ಅದಕ್ಕೆ ನಮ್ಮ ಗುಂಡಪ್ಪನವರು ಬಹಳ ಚಂದ ಹೇಳ್ತಾರೆ. ಚೆಲುವು ನಗುವುಗಳ ಕಂಡು ಅವನ ಕಣ್ಣು ಅರಳುವುದು, ಚೆಲುವು ನಗುವುಗಳ ಕಂಡು ಅವನ ಕಣ್ಣು ಅರಳುವುದು, ಅಳುವು ನೋವುಗಳ ಕಂಡು ಒದ್ದೆಯಾಗುವುದು, ಇಳೆಯ ಧನಿಗೆ ಅವನ ದೆಳೆಯೊಪ್ಪು ಮಾರ್ದನೆ ನೀಡುವುದು, ಶಿಲೆಯಲ್ಲ ಯೋಗಿ ಎದೆ ಮಂಕುತಿಮ್ಮ. ಯೋಗಿ ಎದೆ ಶಿಲೆ ಅಲ್ಲ ಅದು. ಕರಿಬೇಕು, ದುಃಖ ಪಡಬೇಕು. ಅದಕ್ಕೆ ಇನ್ನೊಂದು ಸಲ ಹೇಳ್ತಾರೆ ಅವರು, ಅಳಬೇಕು, ನಗಬೇಕು, ಸಮತೆ ಶಮವಿರಬೇಕು. ಹೇಗಿರ್ಬೇಕು ದೊಡ್ಡವರಿದ್ರೆ ಹೇಗಿರ್ತಾರೆ ಅಂತ. ಅಳಬೇಕು, ನಗಬೇಕು, ಸಮತೆ ಶಮವಿರಬೇಕು, ಹೊಳೆಯ ನೆರೆವಲು ಹೃದಯ ರಸ ಹರಿಯಬೇಕು. ಹೊಳೆಯ ನೆರೆಯವಲು, ಪ್ರವಾಹ ಬಂದಾಗ ಹೇಗೆ ಹರಿತದೋ ಹಾಗೆ ಭಾವಪ್ರವಾಹ ಹರಿಬೇಕು. ಅಲೆಯ ನಲುಗದ ಬಂಡೆಯೊಳ ಆತ್ಮವಿರಬೇಕು. ಅಲೆ ಬಂದಾಗ ಕೊಚ್ಕೊಂಡು ಹೋಗ್ಲಾರ್ದಾಗ ಬಂಡೆ ಹಾಗೆ ಆತ್ಮ ಗಟ್ಟಿ ಇರ್ಬೇಕಂತೆ. ತಿಳಿದವರ ಚರಿತೆ ಇದು ಮಂಕುತಿಮ್ಮ, ತಿಳಿದವರ ಚರಿತೆ ಇದು ಮಂಕುತಿಮ್ಮ. ಎಂತ ಅದ್ಭುತ ಮಾತಲ್ಲ. ಅಂದ್ರೆ ಶಿಲೆ ಶಿಲೆ ಅಲ್ಲ ಯೋಗಿ ಎದೆ. ಅವನಿಗೂ ದುಃಖ ಆಗತ್ತೆ, ಸಂತೋಷ ಆಗತ್ತೆ, ಅವ್ರ ಜೊತೆ ಸೇರ್ಕೋಬೇಕು, ಅವನು ಅಳಬೇಕು, ನಗಬೇಕು, ಸಮತೆ ಶಮವಿರಬೇಕು, ಇರಬೇಕು. ಆದ್ರೆ ಅಲೆಗೆ ಅಲುಗದ ಬಂಡೆಯೊಳ ಆತ್ಮವಿರಬೇಕು, ಆತ್ಮ ಗಟ್ಟಿಯಾಗಿರ್ಬೇಕು. ಆ ಪುಟ್ಟ ಮಗುವಿನ ಸಲುವಾಗಿ ಕಡು ಬಂದ್ಬಿಡ್ತಾವ, ಅವ್ರಿಗೆ ಅಳು ಬಂತು. ಇದಕ್ಕೆ ಅಗೇನ್ ಸಂವಾದಿಯಾಗಿ ಹೇಳಬೇಕಾದ್ರೆ ನಾನು ವಿವೇಕಾನಂದರ ಹೇಳಬೇಕು. ಸ್ವಾಮಿ ವಿವೇಕಾನಂದ ಪ್ರವಾಸದಲ್ಲಿ ಹೋಗ್ತಿರ್ಬೇಕಾದ್ರೆ ಟ್ರೈನಾಗ ಇಳ್ಕೊಂಡ್ರು ಒಂದ್ ಕಡೆಗೆ. ಅವರ ಸನ್ಯಾಸಿಗಳ ಜೊತೆಗಿದ್ದವ್ರ ಸನ್ಯಾಸಿಗಳು ಬಂದರು. ಬಂದೊಂದು ಸುದ್ದಿ ಹೇಳಿದ್ರು, ಗುರುಭಾಯಿ ತೀರ್ಕೊಂಡ್ರು ಅಂತ. ಗುರುಭಾಯಿ ಅಂದ್ರೆ ಅವ್ರ ಜೊತೆಗೆ ಸನ್ಯಾಸಿ ಆದಂಥವ್ರು, ಅವ್ರು ತೀರ್ಕೊಂಡ್ರಂತೆ ಅಂತ. ತಕ್ಷಣ ವಿವೇಕಾನಂದರು ಅಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕ್ ಶುರು ಮಾಡಿದ್ರು, ಜೋರಾಗಿ ಅಳೋಕ್ ಶುರು ಮಾಡಿಬಿಟ್ರು. ಅವ್ರು ಅಳಬಾರ್ದಪ್ಪ, ನೀನು ಸನ್ಯಾಸಿ, ಅಳಬಾರ್ದು ಅಂದ್ರು. ತಕ್ಷಣ ವಿವೇಕಾನಂದ್ರ ಹೇಳಿದ್ದೇನು ಗೊತ್ತಾ? ಸನ್ಯಾಸಿ ಅಳದೆ ಇನ್ಯಾರು ಅಳಬೇಕ್ರಿ ಅಂದ್ರು ಅವ್ರು. ಸನ್ಯಾಸಿ ಅಳದೆ ಇನ್ಯಾರು ಅಳಬೇಕು? ನನಗೋಸ್ಕರ ಅಳ್ತಾ ಇಲ್ಲ, ಒಂದು ಒಳ್ಳೆ ಆತ್ಮ ನನ್ನ ಜೊತೆಗಿತ್ತಲ್ಲ, ಬಿಟ್ಟು ಹೋಯ್ತಲ್ಲ ಅಂತ ದುಃಖ ಆಗ್ಬೇಕು ನನಗೆ. ಸನ್ಯಾಸಿ ಅಂದ್ರೆ ಕಲ್ಲಲ್ಲ ನಾವು, ನಾನು ಹೃದಯ ಮರಗಬೇಕು, ಅದರಿಂದ ನನ್ನ ಸ್ವಾರ್ಥ ಏನೂ ಇಲ್ಲ. ಅದರಿಂದ ಎಷ್ಟು ಚಂದ ಹೇಳ್ತಾರೆ ವಿವೇಕಾನಂದರು. ಇನ್ನೊಂದು ಹೇಳ್ತಾರೆ, ಎಲ್ಲೋ ಭೂಕಂಪ ಆಗಿ ಜನ ಸತ್ತು ಹೋಗ್ಬಿಡ್ತಾರೆ. ಪೇಪರಲ್ಲಿ ಬರೋದು ಈಗ ನಂಗೆ ಮರುದಿವಸ ಬರಲ್ಲ ಪೇಪರಿಗೆ. ಭೂಕಂಪ ಆಯಿತು ಅಂತ ಗೊತ್ತಾಗತ್ತೆ. ಇಲ್ಲಿ ಅಳತಾಗ ರಾತ್ರಿ ಎದ್ದು ಕೂತ್ಕೊಂಡ್ಬಿಡ್ತಾರೆ, ಏನೋ ಆಗಿದೆಯಪ್ಪ, ಯಾರಿಗೋ ತುಂಬಾ ತೊಂದರೆ ಆಗಿದೆ ಅನ್ಸುತ್ತೆ, ನನಗೆ ಅಳು ಬರ್ತಾ ಇದೆ ನನಗೆ ಅಂತ ತನ್ನ ಸ್ನೇಹಿತರು ಕೇಳ್ತಾರೆ ಸನ್ಯಾಸಿಗಳಿಗೆ. ನನ್ನ ಹೃದಯ ತುಂಬಾ ವಿಶಾಲ ಆಗ್ತಿದೆ ಅನಿಸುತ್ತೆ, ಅದಕ್ಕೆ ಬೇಗ ಕಣ್ಣೀರು ಬರ್ತದೆ ನನಗೆ ಅಂತ. ಹೃದಯ ವಿಶಾಲ ಆದಾಗ ಕಣ್ಣೀರು ಬರ್ತದೆ ಅನ್ನೋ ಮಾತನ್ನು ವಿವೇಕಾನಂದರು ಹೇಳ್ತಾರೆ. ಇಲ್ಲಿ ರಮಣ ಮಹರ್ಷಿಗಳು ಹೇಳೋದು ಅದೇನೆ. ಯಾಕೆ ಕಣ್ಣೀರು ಬಂತು ಅಂದ್ರೆ ಅದಕ್ಕೇನು ಲಾಭ ಇಲ್ಲ, ಅಪೇಕ್ಷೆ ಇಲ್ಲ ಅದರಿಂದ, ಆದ್ರೆ ಒಂದೊಳ್ಳೆ ಚೈತನ್ಯ ಇತ್ತಲ್ಲ, ಹೋಯ್ತಲ್ಲ ಅಂತ. ಅಂದ್ರೆ ಯೋಗಿಗಳು.